ಹಾಯ್ ಹಲೋ ನಮಸ್ಕಾರ. ನಾನಿವತ್ತು ಮೆಂತೆ ಪಲಾವು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ಮದುವೆ ಮನೇಲೆಲ್ಲ ಮಾಡ್ತಾರಲ್ಲ, ತುಂಬಾ ರುಚಿಯಾಗಿರುತ್ತೆ. ಸೊ ಅದೇ ಥರ ಮನೇಲಿ ಹೇಗೆ ಮಾಡ್ಕೊಡೋದು ಅಂತಲೂ ಹೇಳ್ಕೊಡ್ತೀನಿ. ತುಂಬಾ ಈಸಿ. ಸೊ ಕ್ವಿಕ್ಕಾಗಿ ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನಿಲ್ಲೇ ಒಂದು ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೀನಿ. ಸೊ ಇಲ್ಲಿ ನಾನೊಂದು 3 ಜನಕ್ಕಾಗಷ್ಟು ಇಷ್ಟಕ್ಕೆ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಜನ ಇದ್ದಾರೆ ಅಂದರೆ ಜಾಸ್ತಿ ತೊಗೋಬೋದು. ನಾನಿಲ್ಲಿ ಒಂದು ಕಟ್ಟಷ್ಟು ತೊಗೊಂಡು ಇದನ್ನು ನೀಟಾಗಿ, ತುಂಬ ಮಣ್ಣಿರುತ್ತೆ, ಸೊ ನೀಟಾಗೆಲ್ಲ ತೊಳೆದಿಟ್ಕೊಂಡು ಕಟ್ ಮಾಡ್ಕೊಳ್ಳೋಣ ಇವಾಗ. ಹಾಗೆ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ಪುದೀನ, ಸಾಂಬಾರು ಸೊಪ್ಪು, ಸ್ವಲ್ಪ ಕಾಯಿ, ಹಾಗೆ ಈ ಒಂದು ದಪ್ಪು ಈರುಳ್ಳಿನ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ, ಒಂದು 7ರಿಂದ 8 ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಬೇಕಂದರೆ ಖಾರ ಹಾಕೋಬೋದು, ಕಡಿಮೆನೂ ಹಾಕೋಬೋದು. ಸ್ವಲ್ಪ ಶುಂಠಿ ಪೇಸ್ಟು, ಹಾಗೆ ಅರಿಶಿನ ಮತ್ತು ಸ್ವಲ್ಪ ಚಕ್ಕೆ ಲವಂಗದ ಪುಡಿ ಹಾಕ್ಕೊಂಡಿದ್ದೀನಿ ನಾನು. ನೀವು ಬೇಕಿದ್ದರೆ ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಲವಂಗ ಹಾಕ್ಕೊಂಡು ಇದನ್ನು ನೀಟಾಗಿ ರುಬ್ಕೊಬೇಕು. ಇವಾಗ ನೋಡ್ಬೋದು, ಇಷ್ಟು ನೀಟಾಗಿ ಈ ಥರ ರುಬ್ಬಿದ್ರೆ ಸಾಕಾಗುತ್ತೆ. ಇನ್ನು ನಾನು ಒಂದು ಪಾನಿಗೆ ಎಣ್ಣೆ ಹಾಕಿಬಿಟ್ಟು ಲವಂಗ, ಪಲಾವ್ ಎಲೆ, ಶಾಹಿ ಜೀರಾ ಹಾಕ್ಕೊಂಡು ಒಂದು 3 ಏಲಕ್ಕಿ ಹಾಕಿದ್ದೀನಿ. ಈ ಬಾತ್ ಎಲೆ ಅಂತೂ ಸಿಕ್ಕಿದ್ರೆ ಖಂಡಿತವಾಗ್ಲೂ ಹಾಕಿ, ತುಂಬಾ ಟೇಸ್ಟ್ ಕೊಡುತ್ತೆ ಬಾತ್ಗೆ ಅನ್ಬೋದು. ನಾನಿಲ್ಲಿ ಯಾವ ಮರಾಠ ಮುಗೋದೇನೂ ಯೂಸ್ ಮಾಡಿಲ್ಲ, ಇಷ್ಟೇ ಫ್ಲೇವರ್ಸ್ ಹಾಕಿದ್ದೀನಿ. ಸೊ ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡು ಇದನ್ನು ನೀಟಾಗಿ ಎಣ್ಣೆಲಿ ಫ್ರೈ ಮಾಡಬೇಕು. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವಿ ಅಷ್ಟು ಚೆನ್ನಾಗುತ್ತೆ. ಈ ಮೆಂತ್ಯ ಪಲಾವ್ಗಂತೂ ಬಟಾಣಿ ಅಂತೂ ಹೇಳಿ ಮಾಡಿಸಿದ್ದು ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ಕಪ್ಪಷ್ಟು ರಾತ್ರಿನ ಬಟಾಣಿ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಹರಳುಪ್ಪನ್ನ ಹಾಕಿ ಈ ಬಟಾಣಿ ಎಲ್ಲ ಬಾಡಬೇಕು. ಅಲ್ಲಿವರೆಗೂ ಇವಾಗ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಹೋಗಬೇಕು. ಯಾವುದೇ ತರಕಾರಿ ಹಾಕಬೇಕು ಅಂದ್ರೂ ಅದ್ರ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಆವಾಗಲೇ ಅಷ್ಟು ಚೆನ್ನಾಗಿ ಬರುತ್ತೆ ಬಾತು. ಇಲ್ಲಿ ನಾನು ನೀಟಾಗಿ ಮೆಂತ್ಯ ಸೊಪ್ಪನ್ನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಎಣ್ಣೆಲಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಒಂದಷ್ಟು ಮೆಂತ್ಯ ಸೊಪ್ಪು ಇರುತ್ತಲ್ವ, ಒಂದು ಇಷ್ಟೇ ಇಷ್ಟು ಆಗಬೇಕು, ಅಲ್ಲಿವರೆಗೂ ನೀಟಾಗಿ ಹುರ್ಕೋಬೇಕು. ನಾವು ಎಷ್ಟು ಮೆಂತ್ಯ ಸೊಪ್ಪನ್ನ ಹುರಿತೀವೋ ಅಷ್ಟೇ ಅದ್ರ ಕೈ ಅಂಶ ಹೋಗಿ ಒಂದು ಘಮ ಬರುತ್ತೆ ಮೆಂತ್ಯ ಸೊಪ್ಪು. ಅಲ್ಲಿವರೆಗೂ ಹುರಿಬೇಕು. ಈ ಮೆಂತ್ಯ ಪಲಾವ್ ಮಾಡ್ತೀರಂತೂ ಮನೆಯೆಲ್ಲ ಘಮ್ ಅಂತಿರುತ್ತೆ. ಸೊ ಅಷ್ಟು ಚೆನ್ನಾಗಾಗುತ್ತೆ ಪಲಾವ್ ಅನ್ಬೋದು. ಇಲ್ಲಿ ನೋಡ್ಬೋದು ಮೆಂತ್ಯ ಸೊಪ್ಪೆಲ್ಲ ಕಡಿಮೆ ಆಗಿದೆ. ಸೊ ಇವಾಗ ಇದಕ್ಕೆ ಒಂದು 2 ಟೊಮ್ಯಾಟೊನ ಕಟ್ ಮಾಡಿಕೊಂಡು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಟೊಮ್ಯಾಟೊ ಎಲ್ಲ ಬಾಡಬೇಕು, ಅದೇ ಥರ ಫ್ರೈ ಮಾಡಿಕೊಂಡು ಇವಾಗ ಎಣ್ಣೆ ಬಿಟ್ಕೊಂಡಿದ್ದಿಲ್ವ, ನಾವು ಖಾರ ರುಬ್ಬಿದ್ವಲ್ಲ ಆ ಮಸಾಲೆ ಕೂಡ ಹಾಕ್ಕೊಂಡು ಇವಾಗ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಈ ಖಾರದ್ದು ಹಸಿ ವಾಸನೆ ಇರುತ್ತಲ್ಲ, ಅದೆಲ್ಲ ಹೋಗ್ಬೇಕು ಇವಾಗ. ಸೊ ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನಾವೆಷ್ಟು ಚೆನ್ನಾಗಿ ಅದ್ರ ತರಕಾರಿಗಳಾಗ್ಬೋದು, ಖಾರ ಇರ್ಬೋದು, ಹಸಿ ವಾಸನೆ ಹೋಗಿಸ್ತೀವಿ ಅಷ್ಟು ಬಾತು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಹಸಿ ವಾಸನೆ ಎಲ್ಲ ಹೋಗಿತ್ತಲ್ವ, ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕಿಬಿಟ್ಟು ಈಗ ಉಪ್ಪು ಖಾರ ನೋಡಿಕೊಂಡು ಸ್ವಲ್ಪ ಸಪ್ಪೆ ಇತ್ತು, ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ನೀರು ಮಳ್ಳದ ಮೇಲೆ ನಾನು ಅಕ್ಕಿನ ಮುಂಚೆನೇ ಉನಿ ಹಾಕಿದ್ದೆ. ಸೊ ಆ ಅಕ್ಕಿನ ಹಾಕ್ಕೊಂಡು ಇವಾಗ ಇದನ್ನು ನೀಟಾಗಿ ಬೇಯಿಸ್ಕೋಬೇಕು. ಹೈ ಫ್ಲೇಮಲ್ಲಿ ನೀಟಾಗಿ ಬೇಯಿಸ್ಕೊಬೇಕು. ಇವಾಗ ಅಕ್ಕಿ ಉನಿ ಹಾಕ್ದಷ್ಟು ಬಾತು ಹುಡಿ ಹುಡಿಯಾಗಿ ಬರುತ್ತೆ. ನಾವು ಬಾತಿಗೆ ರೆಡಿ ಮಾಡ್ಕೊಳ್ತಿರ್ತೀವಲ್ಲ, ಮುಂಚೆನೇ ಅಕ್ಕಿ ಉನಿ ಹಾಕೊಂಬಿಟ್ರೆ ಆಯಿತು. ಇವಾಗ ನೋಡ್ಬೋದು ಇಲ್ಲಿ ನೀಟಾಗಿ ಕುದೀತಾ ಇದೆ ಇದು. ಒಂದು ಹೈ ಫ್ಲೇಮ್ ಮಾಡಿಬಿಟ್ಟು ಒಂದು 10 ಮಿನಿಟ್ಸ್ ಕುಕ್ ಮಾಡಿಬಿಡೋಣ. ಇವಾಗ ಇಷ್ಟು ಹದ ಬಂದಮೇಲೆ ಇವಾಗ ಫುಲ್ ಸಿಮ್ ಮಾಡಿ ಒಂದು 10 ನಿಮಿಷ ಬೇಯಿಸಿದ್ರೆ ಬಿಸಿ ಬಿಸಿ ಬಾತು ಯಾವುದೇ ಮದುವೆ ಮನೇಲಿಗಿಂತನೂ ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿರೋ ಬಾತ್ ರೆಡಿ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you.